ಹೊರ ಸಂಚಾರದಿಂದ ಮಕ್ಕಳ ಮನಸ್ಸು ಮುದಗೊಳ್ಳುತ್ತದೆ, ನಿಸರ್ಗ ಪ್ರೇಮ ಮೂಡುತ್ತದೆ, ಅದು ಕಲಿಕೆಗೆ ಪ್ರೇರಣೆ ಕೊಡುತ್ತದೆ ಎಂದು ಮಾಜಿ ಸೈನಿಕ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮುಖ್ಯ ಶಿಕ್ಷಕ BS Suresh ಹೇಳಿದರು. ಮಾಜಿ ಸೈನಿಕ ಪಾಠಶಾಲಾ ವತಿಯಿಂದ ಇಂದು ಹಮ್ಮಿಕೊಂಡಿದ್ದ ನಗರದ ಹೊರವಲಯದ ಸಾಲುಮರದ ತಿಮ್ಮಕ್ಕ ಉದ್ಯಾನವನಕ್ಕೆ ಒಂದು ದಿನದ ಹೊರ ಸಂಚಾರ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಉದ್ಯಾನವನದ ಪರಿಸರ ಕುರಿತು ಅವರು ಮಾತನಾಡಿ, ಆಟ ಪಾಠದ ಜತೆಗೆ ಮಕ್ಕಳಿಗೆ ಹೊರ ಸಂಚಾರ ಒಂದು ಉತ್ತಮವಾದ ಕಾರ್ಯವಾಗಿದೆ. ನಿಸರ್ಗದ ನಡುವೆ ಮಕ್ಕಳು ಲವಲವಿಕೆಯಿಂದ ಕಲಿಯುತ್ತಾರೆ. ಮೊದಲು ಗ್ರಾಮೀಣ ಪ್ರದೇಶದಲ್ಲಿ ವನಭೋಜನ ಸಂಸ್ಕೃತಿ ಇತ್ತು. ಮನೆ ಮಂದಿ ಪಕ್ಕದ ಕಾಡಿಗೆ ಹೋಗಿ ಊಟ ಮಾಡಿ ಬರುತ್ತಿದ್ರು. ಅಂತಹ ಸಂಸ್ಕೃತಿ ಇಂದು ಸಂಪೂರ್ಣ ನಿಂತು ಹೋಗಿದೆ. ಮುಂದುವರೆದ ಭಾಗವಾಗಿ ಶಾಲೆಗಳಲ್ಲಿ ಹೊರ ಸಂಚಾರ ನಡೆಯುತ್ತಿದೆ. ಇದು ಪೂರ್ಣವಾಗಿ ಶೈಕ್ಷಣಿಕ ಉದ್ದೇಶ ಒಳಗೊಂಡಿದೆ. ಇಂದು ಮಕ್ಕಳಿಗೆ ಉದ್ಯಾನವನಗಳ ವಿಶೇಷತೆ, ಪರಿಸರ ಸಂರಕ್ಷಣೆ ಬಗ್ಗೆ ಹಾಗೂ ಪರಿಸರದಲ್ಲಿ ಇರುವಂತಹ ಮರ ಗಿಡಗಳ ಬಗ್ಗೆ, ಮರ ಗಿಡದ ಉಪಯೋಗದ ಬಗ್ಗೆ, ಔಷಧಿ ಗುಣಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲಾಗಿದೆ ಎಂದರು. ಸಹ ಶಿಕ್ಷಕ KA Surendra ಮಾತನಾಡಿ, ನಮ್ಮ ತಾಲೂಕು ಬರದ ನಾಡು, ಬಯಲ ನಾಡಾಗಿದ್ದು ಇತ್ತೀಚಿನ ದಿನಗಳಲ್ಲಿ ಕಾಡು ಮಾಯವಾಗಿ ಮಳೆಯ ಪ್ರಮಾಣವೇ ಸಂಪೂರ್ಣ ಕಡಿಮೆಯಾಗಿದೆ. ಇಂತಹ ಸಮಯದಲ್ಲಿ ಪ್ರತಿಯೊಬ್ಬರೂ ಮರ ಗಿಡಗಳನ್ನು ಬೆಳೆಸಬೇಕು, ಪರಿಸರವನ್ನು ಉಳಿಸಬೇಕು. ಈ ದೃಷ್ಟಿಯಿಂದ ಒಂದು ದಿನದ ಮಕ್ಕಳಿಗೆ ಪರಿಸರದ ಅಧ್ಯಯನ ಜಾಗೃತಿ ಮೂಡಿಸಲಾಗಿದೆ ಎಂದರು. ದೈಹಿಕ ಶಿಕ್ಷಕ GS Dyamanna ಮಾತನಾಡಿ, ಸಾಲು ಮರದ ತಿಮ್ಮಕ್ಕನವರು ಸಾವಿರಾರು ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿ ಗಿಡ ಮರಗಳನ್ನೇ ಮಕ್ಕಳಂತೆ ಸಾಕಿದರು. ಸಾಲು ಮರದ ತಿಮ್ಮಕ್ಕನಂತವರ ಆದರ್ಶಗಳನ್ನು ಇಂದಿನ ಯುವಕರು ಪಾಲಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಕರು, ವಿದ್ಯಾರ್ಥಿಗಳು ಇದ್ದರು.